ಹಾಯ್, ಎಲ್ರಿಗೂ ನಮಸ್ಕಾರ. Thank you ಎಲ್ಲರೂ ಬಂದಿದ್ದಕ್ಕೆ ಶೂಟಿಂಗ್ಗೆ. ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ to be a part of the Rise of Ashoka cinema. So ಆಗಲೇ ಹೇಳಿದ್ರು, ಅಂಬಿಕಾ ಅನ್ನೋ ಒಂದು ಪಾತ್ರದ ಹೆಸರು ಆ್ಯಂಡ್ ಹೂ ಮಾರೋ ಅಂತ ಹುಡುಗಿ, ಅವಳದೇ ಆದಂಥ ಒಂದು ಜಗತ್ತು, ಅಪ್ಪ ಅವಳು. ಸೊ ಅದ್ರ ಜೊತೆ, ಹಾಂ, ಅಂದರೆ ಅಂಬಿಕಾ ಅವರ ಅಪ್ಪ ಆ್ಯಂಡ್ ಅವಳದೇ ಆದಂಥ ಒಂದು Life and journey.
ಅವಳ ಅಪ್ಪ ಅಲ್ಲ. ಹಾಂ, okay.
So ಅದ್ರ ಜೊತೆ ಹೌ ಅಂದರೆ ಹೇಗೆ ಅಶೋಕ ಅಲ್ಲಿ ಸಿಕ್ಕಿ ಅದು what happens next ಅಂತ ಅದು ಮುಂದಿನ ಕತೆ. But thank you, thank you so much.
ಚೆಂಡು ಹೂವ ಮಚ್ಚ.
ಅದು ಸಿನಿಮಾದಲ್ಲಿ ಗೊತ್ತಾಯ್ತೆ. ಹಾಯ್, ಎಲ್ರಿಗೂ ನಮಸ್ಕಾರ. Thank you ಎಲ್ಲರೂ ಬಂದಿದ್ದಕ್ಕೆ ಶೂಟಿಂಗ್ಗೆ. ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ to be a part of the Rise of Ashoka cinema. So ಆಗಲೇ ಹೇಳಿದ್ರು, ಅಂಬಿಕಾ ಅನ್ನೋ ಒಂದು ಪಾತ್ರದ ಹೆಸರು ಆ್ಯಂಡ್ ಹೂ ಮಾರೋ ಅಂತ ಹುಡುಗಿ, ಅವಳದೇ ಆದಂಥ ಒಂದು ಜಗತ್ತು, ಅಪ್ಪ ಅವಳು. ಸೊ ಅದ್ರ ಜೊತೆ, ಹಾಂ, ಅಂದರೆ ಅಂಬಿಕಾ ಅವರ ಅಪ್ಪ ಆ್ಯಂಡ್ ಅವಳದೇ ಆದಂಥ ಒಂದು Life and journey.
ಅವಳ ಅಪ್ಪ ಅಲ್ಲ. ಹಾಂ, okay.
So ಅದ್ರ ಜೊತೆ ಹೌ ಅಂದರೆ ಹೇಗೆ ಅಶೋಕ ಅಲ್ಲಿ ಸಿಕ್ಕಿ ಅದು what happens next ಅಂತ ಅದು ಮುಂದಿನ ಕತೆ. But thank you, thank you so much.
ಚೆಂಡು ಹೂವ ಮಚ್ಚ.
ಅದು ಸಿನಿಮಾದಲ್ಲಿ ಗೊತ್ತಾಯ್ತೆ. ಹಾಯ್, ಎಲ್ರಿಗೂ ನಮಸ್ಕಾರ. Thank you ಎಲ್ಲರೂ ಬಂದಿದ್ದಕ್ಕೆ ಶೂಟಿಂಗ್ಗೆ. ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ to be a part of the Rise of Ashoka cinema. So ಆಗಲೇ ಹೇಳಿದ್ರು, ಅಂಬಿಕಾ ಅನ್ನೋ ಒಂದು ಪಾತ್ರದ ಹೆಸರು ಆ್ಯಂಡ್ ಹೂ ಮಾರೋ ಅಂತ ಹುಡುಗಿ, ಅವಳದೇ ಆದಂಥ ಒಂದು ಜಗತ್ತು, ಅಪ್ಪ ಅವಳು. ಸೊ ಅದ್ರ ಜೊತೆ, ಹಾಂ, ಅಂದರೆ ಅಂಬಿಕಾ ಅವರ ಅಪ್ಪ ಆ್ಯಂಡ್ ಅವಳದೇ ಆದಂಥ ಒಂದು Life and journey.
ಅವಳ ಅಪ್ಪ ಅಲ್ಲ. ಹಾಂ, okay.
So ಅದ್ರ ಜೊತೆ ಹೌ ಅಂದರೆ ಹೇಗೆ ಅಶೋಕ ಅಲ್ಲಿ ಸಿಕ್ಕಿ ಅದು what happens next ಅಂತ ಅದು ಮುಂದಿನ ಕತೆ. But thank you, thank you so much.
ಚೆಂಡು ಹೂವ ಮಚ್ಚ.
ಅದು ಸಿನಿಮಾದಲ್ಲಿ ಗೊತ್ತಾಯ್ತೆ. ಹಾಯ್, ಎಲ್ರಿಗೂ ನಮಸ್ಕಾರ. Thank you ಎಲ್ಲರೂ ಬಂದಿದ್ದಕ್ಕೆ ಶೂಟಿಂಗ್ಗೆ. ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ to be a part of the Rise of Ashoka cinema. So ಆಗಲೇ ಹೇಳಿದ್ರು, ಅಂಬಿಕಾ ಅನ್ನೋ ಒಂದು ಪಾತ್ರದ ಹೆಸರು ಆ್ಯಂಡ್ ಹೂ ಮಾರೋ ಅಂತ ಹುಡುಗಿ, ಅವಳದೇ ಆದಂಥ ಒಂದು ಜಗತ್ತು, ಅಪ್ಪ ಅವಳು. ಸೊ ಅದ್ರ ಜೊತೆ, ಹಾಂ, ಅಂದರೆ ಅಂಬಿಕಾ ಅವರ ಅಪ್ಪ ಆ್ಯಂಡ್ ಅವಳದೇ ಆದಂಥ ಒಂದು Life and journey.
ಅವಳ ಅಪ್ಪ ಅಲ್ಲ. ಹಾಂ, okay.
So ಅದ್ರ ಜೊತೆ ಹೌ ಅಂದರೆ ಹೇಗೆ ಅಶೋಕ ಅಲ್ಲಿ ಸಿಕ್ಕಿ ಅದು what happens next ಅಂತ ಅದು ಮುಂದಿನ ಕತೆ. But thank you, thank you so much.
ಚೆಂಡು ಹೂವ ಮಚ್ಚ.
ಅದು ಸಿನಿಮಾದಲ್ಲಿ ಗೊತ್ತಾಯ್ತೆ.
ಹಾಯ್, ಎಲ್ರಿಗೂ ನಮಸ್ಕಾರ. Thank you ಎಲ್ಲರೂ ಬಂದಿದ್ದಕ್ಕೆ ಶೂಟಿಂಗಿಗೆ. ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ to be a part of the Rise of Ashoka cinema. So ಆಗಲೇ ಹೇಳಿದ್ರು, ಅಂಬಿಕಾ ಅನ್ನೋ ಒಂದು ಪಾತ್ರದ ಹೆಸರು. ಆ್ಯಂಡ್ ಹೂ ಮಾರೋ ಅಂತ ಹುಡುಗಿ, ಅವಳದೇ ಆದಂಥ ಒಂದು ಜಗತ್ತು, ಅಪ್ಪ ಅವಳು. ಸೊ ಅದ್ರ ಜೊತೆ, ಹಾಂ, ಅಂದರೆ ಅಂಬಿಕಾ ಅವರ ಅಪ್ಪ ಆ್ಯಂಡ್ ಅವಳದೇ ಆದಂಥ ಒಂದು Life and journey.
ಅವಳ ಅಪ್ಪ ಅಲ್ಲ. ಹಾಂ, okay.
So ಅದ್ರ ಜೊತೆ ಹೌ ಅಂದರೆ ಹೇಗೆ ಅಶೋಕ ಅಲ್ಲಿ ಸಿಕ್ಕಿ ಅದು what happens next ಅಂತ ಅದು ಮುಂದಿನ ಕತೆ. But thank you, thank you so much.
ಚೆಂಡು ಹೂವ ಮಚ್ಚ.
ಅದು ಸಿನಿಮಾದಲ್ಲಿ ಗೊತ್ತಾಗುತ್ತೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.